ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಕೊಡಕ್ ಬರೋದಿಲ್ಲ. ಆದ್ರೆ ಸಿದ್ದರಾಮಯ್ಯ ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿ ಒಳಗೂ ಅವ್ರಿ. ಅಂದ್ರೆ ಉಳ್ಕಿದವ್ರು ಹಿಂದೂಗಳೇನು ಹೆಂಡಿ ತಿನ್ಬೇಕು ಆ ಸಿದ್ದರಾಮಯ್ಯನವರ? ವಕ್ಫ್ ಆಸ್ತಿ ಕಾಂಪೌಂಡ್ ಕಟ್ಲಾಕ 150 ಕೋಟಿ ರೂಪಾಯಿ. ಎಲ್ಲ ಮುಸಲ್ಮಾನರಲ್ಲಿ ಹೆಚ್ಚದಾರ ITI college ಅಂತ, PUC ಅವರಿಗೆ ಆಜಾದ್ ಸ್ಕೂಲ್ ಅಂತ, 100 ಉರ್ದು ಶಾಲೆಗಳತ್ತ ಮೊನ್ನೆ ಬಜೆಟ್ನಾಗ ಹೇಳ್ತಾರೆ. ಮುಸ್ಲಿಂ ಯುವಕರಿಗೆ ಸ್ಟಾರ್ಟಪ್ ಅಂತ, ಮದ್ರಸಾಗಳಲ್ಲಿ ಏನು ಕಲಿಸ್ತಾರಲ್ಲ ಅವ್ರಿಗೆ ಕಂಪ್ಯೂಟರ್ ಕೊಡ್ತಾರೆ. ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ, ಬೆಂಗಳೂರಿನಾಗ ಹೊಸ ಹಜ್ ಭವನ, ಕ್ರೈಸ್ತರ ಅಭಿವೃದ್ಧಿಗೆ 250 ಕೋಟಿ. ಅಂದ್ರೆ ಸರ್ಕಾರ ಹಿಂದೂಗಳ ಪರವಾಗಿ ಇವತ್ತಿಲ್ಲ, ಐತೇನೋ? ಬಾಯ್ ಎತ್ತದ ಟಿಪ್ಪು ಸುಲ್ತಾನ್ ಅಂತಾರೆ. ನಮ್ಮ ಗಣಪತಿ ಮಸೀದಿ ಮುಂದೆ ಹೋಗಬಾರ್ದತ್ತ. ಇದೇನು ಪಾಕಿಸ್ತಾನ ಏನು? ಈ ಗಂಗಾವತಿ ಅದು ಒಂದು ಕಡೆ ಬಂದ್ ಮಾಡಿದ್ರೆ ನಾ ಕೇಳಿದಿಲ್ಲ, ಯಾಕೆ ಬಂದ್ ಮಾಡ್ಯಾರ? ಅಲ್ಲಿ ದೊಡ್ಡ ಮಸೀದಿ ಐತೆ, ಅದು ಬಂದ್ ಮಾಡಿ. 2028ಕ್ಕೆ ನಾ ಬರ್ತೀನಿ ಗಂಗಾವತಿಗೆ. ಅವ್ರು ಎಲ್ಲಿ ಬಂದ್ ಮಾಡಿದ್ರಲ್ಲ ಅಲ್ಲೇ ಒಂದು ತಾಸು ಭಾಷಣ ಮಾಡಿ ಹೋಗ್ತೇನೆ. ಏನಿಲ್ಲ ಪಾಕಿಸ್ತಾನ ಮಾಡ್ರಿ ನೋಡ್ರಿ ಬಂಧುಗಳೇ, ನೀವೆಲ್ಲರೂ ಇಲ್ಲಿ ಹಿಂದೂಗಳು ಕೂಡಿರಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಭಾರತ ದೇಶದಲ್ಲಿ ಈದ್ ಮಿಲಾದಲ್ಲಿ ಎಲ್ಲಾದ್ರೂ ನಮ್ಮ ಹಿಂದೂಗಳು ಕಲ್ಲು ಒಗೆದಾರೇನು? ಒಂದರ ಘಟನೆ ಅದಾವೇನು? ಅಲ್ಲಂದ್ರೆ ಹಲ್ಕಟ್ ನನ್ನ ಮಕ್ಕಳು ಗಣಪತಿ ಮ್ಯಾಗ ಕಲ್ಲು ಒಗಿತಾರ, ಕೇಸ್ ಆಗುದಿಲ್ಲ. ಅವ್ರ ಮ್ಯಾಗ ಕೇಸ್ ಮಾಡುದಿಲ್ಲ. ಯಾರ ಮ್ಯಾಗ ಮಾಡ್ತಾರ? ಹಿಂದೂಗಳ ಮ್ಯಾಗ ಕೇಸ್ ಮಾಡ್ತಾರ. ಏನತ್ ಮಾಡ್ತಾರ? ಮಸೂತಿ ಮುಂದೆ ಕುಣಿದ್ರತ್ ಕೇಸ್ ಮಾಡ್ತಾರೆ. ಅಲ್ಲಿಂದ ಸಣ್ಣ ಮಕ್ಕಳಿಗೆ ಈ ಮದ್ರಸಾದಲ್ಲಿ ಕಲಿಸ್ತಾರಲ್ಲ, ಗಣಪತಿಯ ಮೂರ್ತಿ ಮೇಲೆ ಉಗುಳುದು ಕಲಿಸ್ಯಾರ. ಅಂದ್ರೆ ಎಷ್ಟು ನೀಚ ಸಂಸ್ಕೃತಿ ಅವ್ರ ಬಳಿ ಬಂದದ. ಅದಕ್ಕೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಭವಿಷ್ಯ ಹೇಳಿದ್ರು. ಇನ್ನಾಗ ಒಬ್ರು ಯಾರೋ ನಮ್ಮ ಅಧಿಕಾರಿಗಳು ಹೇಳಿದ್ರು ನನಗೆ, ಚಾಮುಂಡಿ ತಾಯಿಯ ಪೂಜೆ ಸನಾತನ ಧರ್ಮದ ಯಾವುದೇ ಹೆಣ್ಣು ಮಗಳಿಗೆ, ಆ ದಲಿತ ಹೆಣ್ಣು ಮಗಳಿರಲಿ, ಯಾವುದೇ ಸಮಾಜದವರಿರಲಿ, ಚಾಮುಂಡಿ ತಾಯಿಗೆ ಪೂಜೆ ಮಾಡುವ ಅಧಿಕಾರ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ. ಕೆಲವೊಂದು ಮಂದಿ ಉದ್ದೇಶಪೂರ್ವಕವಾಗಿ ಈ ಹೊಸದೊಂದು ಟ್ರೆಂಡ್ ಚಾಲೂ ಮಾಡ್ಬೇಕಂತ ನಾವು OSC, ಅದೇನಂದ್ರೆ ದಲಿತ್ ಮುಸ್ಲಿಂ ಬಾಯಿ ಬಾಯಿ ಅಂತ ಎಂದ್ರ ಆಗ್ತತನ್ರಿ. ದಲಿತ್ ಮುಸ್ಲಿಂ ಪಾಕಿಸ್ತಾನದಾಗ ಏನಾಯ್ತು ಪರಿಸ್ಥಿತಿ? ನಾನು ದಲಿತ್ ಬಾಂಧವ್ರ ಕೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಒಂದು ಪುಸ್ತಕ ಬರೆದ್ರು, ಎಷ್ಟು ಅವ್ರ ಮುಂದಿನ ಚಿಂತನೆ ಇತ್ತಂತೆ. ಅದಕ್ಕೆ ನಾನು ಸಮಸ್ತ ಹಿಂದೂಗಳಿಗೆ ವಿನಂತಿ ಮಾಡ್ಕೋತೀನಿ, ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ನಿಮ್ಮ ಮನ್ಯಾಗ ಇಡಬೇಕು. ಯಾಕನ್ನೋದು ಈಗ ಹೇಳ್ತೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಾ ಪಾರ್ಟಿಷನ್ ಆಫ್ ಪಾಕಿಸ್ತಾನ್, ನೀವೆಲ್ಲ ಬುಕ್ಕ ತೆಗೆದು ನೋಡ್ರಿ, ಆನ್ಲೈನ್ದಾಗ ನೆಟ್ದಾಗ ಹೋಗಿ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂಥ ಪುಸ್ತಕದಾಗ ಹೇಳ್ತಾರೆ, ನೆಹರು ಗಾಂಧಿಗೆ ವಾರ್ನಿಂಗ್ ಮಾಡ್ತಾರೆ, ಏನಂತೇಳಿ, ಮಿಸ್ಟರ್ ಗಾಂಧಿ, ನಿನಗೇನಾರ ಭಾರತ ಒಡೆದು ಮುಸಲ್ಮಾನರಿಗೊಂದು, ಭಾರತ ಹಿಂದೂಗಳಿಗೆ ಅಥವಾ ಭಾರತ ಎರಡು ಮಾಡೋದಿದ್ರೆ, ಭಾರತವನ್ನು ಇಬ್ಬಾಗ ಮಾಡೋದಿದ್ರೆ, ಇಲ್ಲಿ ಕೇಳ್ರಲ್ಲಿ ಅಂಬೇಡ್ಕರ್ ಅವರು ಎಷ್ಟು ಸ್ಪಷ್ಟ ಇದ್ರು, ಇಲ್ಲಿರುವಂಥ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ಬೇಕು, ಪಾಕಿಸ್ತಾನದಾಗಿರುವಂಥ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರ್ಬೇಕಂತ ಹೇಳಿ ನಾ ಹೇಳ್ತಾ ಇಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಹೇಳಲ್ಲ, ನರೇಂದ್ರ ಮೋದಿ ಅವ್ರು ಹೇಳಲ್ಲ, ಲಾಲ್ ಕೃಷ್ಣ ಅದ್ವಾನಿ ಅವ್ರು ಹೇಳಲ್ಲ, ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ. ಎಷ್ಟೋರು ಅವ್ರು ಏನ್ ಹೇಳ್ತಾರೆ ಮುಂದೆ, ಇಸ್ಲಾಂದಲ್ಲಿ ಸಹೋದರ ಭಾವ ಇಲ್ಲ, ಅವ್ರು ಎಂದೂ ಮತ್ತೊಂದು ಧರ್ಮದವ್ರ ಅಣ್ಣತಮ್ಮರ ತಿಳ್ಕೋದಿಲ್ಲ. ಅದು ದಲಿತರು ಹಿಂದೂಗಳು ಜಗಳಾಡ್ಕೋತಿದ್ರು ಸಹ ಒಂದಿಲ್ಲ ಒಂದ್ ದಿವಸ ಹಿಂದೂ ಸಮಾಜ ದಲಿತರನ್ನು ಒಪ್ಕೋಬಹುದು, ಆದ್ರೆ ಇಸ್ಲಾಂ ಎಂದು ದಲಿತರನ್ನು ಒಪ್ಕೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಹಂಗಾದ್ರೆ ದಲಿತ ಮುಸ್ಲಿಂ ಬಾಯಿ ಬಾಯಿ ಎಲ್ಲಿದ್ ಬರ್ತೈತಪ್ಪ? ಆ ಹೈದರಾಬಾದ್ ನಿಜಾಮ್ ಅದಲ್ಲ, ಹಿಂದೆ ಅಂಬೇಡ್ಕರ್ ಅವ್ರ ಬಳಿ ಹೋದ್ರು, ಅಂಬೇಡ್ಕರ್ ಒಂದು ಆಫರ್ ಕೊಟ್ರು, ನೀವು ಇಸ್ಲಾಂ ಸೇರಿಬಿಡ್ರಿ ಅಂಬೇಡ್ಕರ್, ನನ್ನ ಅರ್ಧ ಆಸ್ತಿ ನಿಮ್ಮ ಕುಟುಂಬಕ್ಕೆ ಹಚ್ತೀನಿ ಅಂದ್ರು. ಆದ್ರೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ ಅವಾಗ, ಭಾಳ ಆದ್ರೆ ಒಬ್ಬ ನಾನು ದಲಿತ ದೊಡ್ಡ ಶ್ರೀಮಂತ ಆಗ್ಬೋದು, ನನ್ನ ಮರಿ ಮೊಮ್ಮಕ್ಕಳು ತಿನ್ನಟ್ಟು, ಯಾಕಂದ್ರೆ ಅವಾಗನೇ 1 ಲಕ್ಷ ಕೋಟಿ ರೂಪಾಯಿ ಅವನ ಆಸ್ತಿ, ಅವಾಗ 25 ರೂಪಾಯಿ ತೊಲಿ ಬಂಗಾರ ಇದ್ದಾಗ 1 ಲಕ್ಷ ಕೋಟಿ ಆಸ್ತಿ ಇತ್ತು, ಅದ್ರಾಗ ಅರ್ಧ ಕೊಡ್ತೀನಿ ಅಂತಿದ್ದ. ಅಂಬೇಡ್ಕರ್ ಯಾಕೆ ಬಿಟ್ರಪ್ಪ ಪುಣ್ಯಾತ್ಮರು? ಅವ್ರು ಎಂದೂ ಆಸೆ ಮಾಡಲಿಲ್ಲ. ಅವ್ರೇನಾರ ಮನಸ್ಸು ಮಾಡಿದ್ರೆ, ನಾವು ವಿಧಾನಸಭೆಯಲ್ಲಿ ಹೇಳಿನಿ, ಅಂಬೇಡ್ಕರ್ ಏನಾರೇ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿದ್ರೆ ನಾವು ಯಾರೂ ಹಿಂದೂಗಳು ಈ ದೇಶದಲ್ಲಿ ಇರ್ತಿರ್ಲಿಲ್ಲ.
ಮತ್ತು ಅಂಬೇಡ್ಕರ್ ಎಷ್ಟು ದೊಡ್ಡ ಮನುಷ್ಯ ಅಂದ್ರೆ, ಪಾಕಿಸ್ತಾನ ಅಂತ ಮುಸಲ್ಮಾನರು ಬೇಡದಾಗ ಅಂಬೇಡ್ಕರು ದಲಿತ ಸ್ಥಾನ ಬೇಡಬಹುದಾಗಿತ್ತು. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇಡಲಿಲ್ಲ. ಅದಕ್ಕೆ ನಾವೆಲ್ಲ ಅವ್ರು ಪೂಜೆ ಮಾಡ್ಬೇಕಿಲ್ಲೋ, ಅವ್ರನ್ನೆಲ್ಲ ನೆನಪು ಮಾಡ್ಕೋಬೇಕಿಲ್ಲೋ? ನಮ್ಮ ಮೇಲಿನ ಜಾತಿಯನ್ನವ್ರ ಬಲ್ಲಿ ಅವ್ರ ಬಗ್ಗೆ ತಪ್ಪು ಕಲ್ಪನೆ ಕೊಟ್ಟರು ಬಂಧುಗಳೇ. ಇವತ್ತು ಸಹ ಅಂಬೇಡ್ಕರ್ ಅವರಿಗೆ ದಿಲ್ಲಿಯಲ್ಲಿ ಅವರ ಅಂತ್ಯಕ್ರಿಯೆ ಮಾಡಲಿಕ್ಕೆ 6 by 6 3 foot ಜಾಗ ಕೊಡಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ಪಾರ್ಥಿವ ಶರೀರ ತರಬೇಕಾದ್ರೆ ದಿಲ್ಲಿದಿಂದ ಮುಂಬೈಗೆ ಬರಬೇಕಾದ್ರೆ ಸ್ವತಃ ಅಂಬೇಡ್ಕರ್ ಅವರ ಕಾರ್ ಇತ್ತು. ಆ ಕಾರ್ ಮಾರಿ ಅದನ್ನು ಇಂಡಿಯನ್ ಏರ್ಲೈನ್ಸ್, ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಎಲ್ಲೂ ಒಂದು ನಿರ್ಗತಿಕರಾದಂಥ ಚೌಪಾಟಿಯಲ್ಲಿ ಅವರ ಅಂತ್ಯಕ್ರಿಯೆ ಆಯಿತು. ಈ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವರು ಎಲ್ಲ ಪ್ರಧಾನಮಂತ್ರಿ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಅವರು, VP Singh ಸರ್ಕಾರದಲ್ಲಿದ್ದಾಗ ಈ ದೇಶದ ಸಂವಿಧಾನ ಬರೆದಂಥ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಕ್ತು. ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರಲಿಲ್ಲ. ಇದನ್ನೆಲ್ಲ ದಲಿತರು ತಿಳ್ಕೋಬೇಕು. ದಲಿತರು ಮೇಲ್ಜಾತಿ ಆ ಜಾತಿ ಅನ್ನೋಕ್ಕಿಂತ ನಾವೆಲ್ಲ ಸನಾತನ ಧರ್ಮೀಯರು ಒಂದಾಗದಿದ್ರೆ ಇಂಥ ಸಿದ್ದರಾಮಯ್ಯನಂಥವ್ರು ಬಂದು ಇದನ್ನು ಪಾಕಿಸ್ತಾನ ಮಾಡ್ಲಿಕ್ಕೆ ಹೊಂಟಾರೆ ನೋಡ್ರಿ. ಇವತ್ತು ಅವ್ರ ಮುಖ್ಯಮಂತ್ರಿ ಕಚೇರಿ ಹಿಡಿದು ಎಲ್ಲ ಸಾಬ್ರೆ. ಎಷ್ಟು ಮಂದಿ ಅದಾರಪ್ಪ ಇಲ್ಲಿ? ಮಹಾನಿರ್ದೇಶಕ, ಪೊಲೀಸ್ ಮಹಾನಿರ್ದೇಶಕ ನಮ್ಮ hindu ಒಬ್ಬ ಆಗ್ಬೇಕಾಗಿತ್ತು, hindu DGIGP ಆಗ್ಬೇಕಾಗಿತ್ತು. ಅವ್ರನ್ನ ಸರಿಸಿ ಸಲೀಂ ಮಾಡಿದ್ರು. ಚಾಮುಂಡಿ ತಾಯಿಯ ಪೂಜೆ ಮಾಡ್ಲಿಕ್ಕೆ ಭಾನು ಮುಸ್ತಾಕ್ ಅಂತಂದ್ರು. ಕರ್ನಾಟಕ ರಸ್ತೆ ಸಾರಿಗೆ ಅಕ್ರಮ್ ಪಾಷಾ, ಮಹಿಳಾ ಮಕ್ಕಳ ಇದನ್ನ ಶಾಮ್ಲಾ ಇಕ್ಬಾಲ್, 4 ಮಂದಿ IAS ಸಾಬರು ಮುಖ್ಯಮಂತ್ರಿ ಕಚೇರಿಯಾಗ. ನನಗೆ ಸಂಶಯ ಬರ್ತದ, ಮುಂದಿನ ಜನ್ಮದಾಗ ಅಂದ್ ಈಗ ಏನಾರ ಆಗಿಗ್ಯಾರ ಅನ್ನೋ ಸಿದ್ದರಾಮಯ್ಯ ಅವ್ರಿಗೆ ಗುರ್ತು ಆಗ್ತದೆ. ಇನ್ ಮೇಲೆ ಈ ಜನ ನೋಡಿದ ಮ್ಯಾಗ ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ. ಏನ್ ಸರ್ ಯತ್ನಾಳ್ಗಿಟ್ಟು ಜನ ಸೇರ್ಲಕತ್ತಾರೆ, ಯಾಕೆ ಸೇರ್ಲಕತ್ತಾರೆ? ನನ್ನ ಹಿಂದೆ ಯಾರೂ ಇಲ್ಲ, ನಾವು ಒಬ್ಬನೇ ಓಡಾಡಕತ್ತೀನಿ ಇಡೀ ಕರ್ನಾಟಕ. ಇದೆಲ್ಲ ಯಾಕೆ ಸೇರ್ತಾ ಇದ್ದಾರೆ ಬಂಧುಗಳೇ? ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಹಂಗ ಕರ್ನಾಟಕದಾಗ ಅಂತ ಸರ್ಕಾರ ಬೇಕಿಲ್ಲ. ಏನ್ ಮತ್ತೆ ದಲಿತ ಮಕ್ಕಳು ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇಂಥ ಅಯೋಗ್ಯರು ಬರಬೇಕು. ಬದಲಾವಣೆ ಬೇಕಾಗೈತೆ ಅಲ್ಲಿ ರಾಜ್ಯದಲ್ಲಿ. ಹಿಂದೂ ಪರವಾದ ಸರ್ಕಾರ ಬರ್ಬೇಕಾಗೈತಿಲ್ಲ. 2028ರ ತನಕ ಸಿದ್ದರಾಮಯ್ಯ ಎಷ್ಟು ಸಾಬರಿ ಕೊಡ್ತೀರಿ ಕೊಡ್ರಿ. ನಾವು ಬಂದ ಮ್ಯಾಗ ನಿಮ್ಮ ಎಲ್ಲ ಕಟ್ ಮಾಡ್ತೀವಿ. ನೀವೇನು ಮುಸ್ಲಿಮರು ಕೊಟ್ಟಿರಿ ರಿಸರ್ವೇಷನ್ ಕಟ್ ಮಾಡ್ತೀವಿ. ಎಲ್ಲ ದಲಿತರು, ಹಿಂದುಳಿದವರು, ಲಿಂಗಾಯತರು, ಪಂಚಮರು ಎಲ್ಲ ಒಕ್ಕಲಿಗರು ಹಂಚಿಬಿಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಕೊಡಲಾಕ್ ಬರೋದಿಲ್ಲ. ಆದ್ರೆ ಸಿದ್ದರಾಮಯ್ಯ ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿ ಒಳಗೂ ಅವ್ರಿ. ಆದ್ರೆ ಉಳ್ಕಿದವ್ರು ಹಿಂದೂಗಳೇನು ಹೆಂಡಿ ತಿನ್ಬೇಕು ಆ ಸಿದ್ದರಾಮಯ್ಯನವರ? ಅಲ್ಲ, ನಿಮ್ಮ ಹಾಲು ಮತಕ್ಕೂ ಸಹ ನೀವು ಏನು ಮಾಡಲಾಗಿರಿ. ಕುರಿಗಾರಿಗೆ ಒಂದು 10 ಲಕ್ಷ ರೂಪಾಯಿ ಸಬ್ಸಿಡಿ ಮಾಡಿದ್ರೆ ಇಲ್ಲ, ಅವ್ರದ್ದು ನೆನಪಿಲ್ಲ ಅವರಿಗೆ. ಹೊತ್ತು ಹೊಂಟ್ರೆ ಅದೇ ಜಮೀರ್ ಹೇಳ್ತಾನ, ಈ ಸುಮೀರ್ ಕೇಳ್ತಾನ. ಎಲ್ಲಿ ಹೋದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅದಾರ, great home minister in Karnataka. ನನ್ನ ಗಮನಕ್ಕೆ ಬಂದಿಲ್ಲ, ಪರಿಶೀಲಿಸಿ ಹೇಳುತ್ತೇನೆ. ಅದೊಂದು ಸಣ್ಣ ಪುಟ್ಟ ಗಲಭೆ, ಬಹಳಷ್ಟು ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾಕಾಗಿರಿ ಸುಮ್ಮನೆ ನೀವು ಗೃಹ ಮಂತ್ರಿ ಬಿಟ್ಟು ಲೋಕೋಪಯೋಗಿಗಳಾಗ್ರಿ, PWD ಯಾವುದದು ಕಂದಾಯರಾಗ್ರಿ. ಪರಮೇಶ್ವರ್ ಸಾಹೇಬ್ರ ನಿಮ್ಮ ಬಗ್ಗೆ ಗೌರವ ಐತಿ. ನಾ ಹೇಳಿದೆ ವಿಧಾನಸೌಧದಾಗ ಒಮ್ಮೆ ನರೇಂದ್ರ ಸ್ವಾಮಿಗೆ ನನಗೆ ಜಗಳ ಆಯಿತು. ಏ yatnal ದಲಿತರು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಕೇಳ್ದ ನರೇಂದ್ರ ಸ್ವಾಮಿ. ಅವಾಗ ಹೇಳ್ದ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡ್ರಿ, ನಾ BJP ಇದ್ರು ನಿಮ್ಗೆ ಓಟ್ ಹಾಕ್ತೀನಿ ಅಂತ. ದಮ್ಮ ಐತೆ ಅವ್ರಿಗೆ ಅವ್ನು ಪರಮೇಶ್ವರ್ ಮುಖ್ಯಮಂತ್ರಿ ಮಾಡೋದು. ಪಾಪ ಪರಮೇಶ್ವರನ ಗೃಹ ಮಂತ್ರಿ ಮಾಡಿ ಕೆಟ್ಟ ಮಾಡ್ಲಕತ್ತಾರೆ. ಸಿದ್ದರಾಮಯ್ಯ ಭಾಳ ಚಾಲೂ ಅದ. ಇನ್ನೊಂದು ಗಿರಾಕಿ ಐತೆ ಅದು DK Shivakumar, my brothers. ಬಾ ಬ್ರದರ್, 78ರಾಗ ಬಾ ನೀನು, ಬಾ ಬರ ಬಾ. ಹಿಂಗ ಇವರು ಹಿಂದೂಗಳನ್ನ ಬ್ರದರ್ಸ್ ತಿಳ್ಕೊಳ್ಳಿಲ್ಲ. ಹಿಂದೂ ವಿರೋಧಿ ನೀತಿ ಎದಕ್ ಬೇಕಪ್ಪ? ಚಾಮುಂಡಿ ತಾಯಿ ಸಾಕಷ್ಟು ಮಂದಿ ಹಿಂದೂಗಳೊಳಗಿಲ್ಲ. ಧರ್ಮಸ್ಥಳದಾಗ ಏನಾಯ್ತು? ಧರ್ಮಸ್ಥಳಕ್ಕೆ ಬುಲ್ಡೋಜರ್ ಹತ್ತಿದ್ದೀವಿ ಅನ್ನೋದವ್ರಿಗೆ ಕೇಸಿಲ್ಲ. ನಾನು ಮಸೂದೆ ಮುಂದೆ ಯಾರಾದ್ರೂ ಅಕ್ರಮ ಮಸೂದೆ ಮೇನ್ ರೋಡ್ನ ಕಟ್ಟಿದ್ರೆ ನನ್ನ ಸರ್ಕಾರ ಕರ್ನಾಟಕ ಬಂದ್ರೆ ಇಲ್ಲಿಗಲ್ ಮಸೂದೆಗಳೆಲ್ಲ ಸ್ವಚ್ಛ ಮಾಡ್ತೀನಿ, ಬುಲ್ಡೋಜರ್ ಹಾಕ್ತೀನಿ ಅಂತ ಹೇಳಿದ.
ಹಾಕ್ರಿ ಕೇಸ. 72 ತುಮಕೂರ್ಕ, ಗಂಗಾವತಿ 73, ರಾಯಚೂರು 74, ನಾಳೆ ಚನ್ನಗಿರಿ 75, ಹಾವೇರಿ 76, ಮತ್ತು ದೇವಿ ಬರ್ತೈತೆ ಅವಾಗ 77, 100 ಹಾಕ್ರಿ, 150 ಹಾಕ್ರಿ. ಪ್ರಥಮ ಇದೇನದು FIR ಕತ್ತಲ್ಲ, ಫಸ್ಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಏನ್ರಿ ಆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕ್ರಿ, ಎಷ್ಟು ಹಾಕ್ತೀರಿ ಹಾಕ್ರಿ. ಮುಂದೆ ನಮ್ಮ ಸರ್ಕಾರ ಬಂದ ಮ್ಯಾಗ ಯಾರ್ಯಾರು ಹಾಕಿರ್ತಾರಲ್ಲ ಸ್ವಯಂ ಪ್ರೇರಿತ ಪೊಲೀಸರು, ಅವರು ಎನ್ಕ್ವೈರಿಗೆ ಹಾಕ್ತೀನಿ. ತುಮಕೂರಿನಾಗ ಒಬ್ಬ ಪೊಲೀಸ ನನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತಾನೆ, 28 ಕರೆಸ್ತೀನಿ ಅವನ್ನ. ನೀನು ಸ್ವಯಂ ಪ್ರೇರಿತ ಕೊಟ್ಟೆ ಹೆಂಗ? ಪರಮೇಶ್ವರ್ ಹೇಳೋದು, ಸಿದ್ದರಾಮಯ್ಯ ಹೇಳಿದ್ರು, ಯಾರು ಒತ್ತಡದಿಂದ ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಅಂತ ನಾನೇ ಮುಖ್ಯಮಂತ್ರಿ ಇರ್ತೇನೆ ಅವಾಗ 28ಕ್ಕೆ. ಏನ್ರಿ ಅಮ್ಮ ಕರೆ ಮಾಡ ಅವರಿಬ್ಬರಿಗೆ ಹೇಳಕತ್ತಿ ನಾನೇ ಮುಖ್ಯಮಂತ್ರಿ ಇರ್ತೀನಂತ. ಜನರ ಶಕ್ತಿ ಮುಂದೆ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೇ ಬಂಗಾರ ಚಮಚದಾಗ ತಿಂದವ ಬಂದಂದ್ರೆ ನಿಮ್ದೇನು ಉದ್ಧಾರ ಮಾಡೋದಿಲ್ಲ. ಮೊದಲೇ ಲೂಟಿ ಮಾಡ್ಯಾನ, ಇನ್ನು ಮತ್ತೆ ಲೂಟಿ ಮಾಡ್ತಾನೆ. ಅದಕ್ಕೆ ಈ ರಾಜ್ಯದ ಜನ ಗೊತ್ತಾಗ್ಬಿಟ್ಟೈತಿ yatnal ಹೆಂಗ ಅನ್ನೋದು ಗೊತ್ತಾಗೈತಿ ಅಲ್ಲ? ನಾ ಸೀದಾ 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 ಸಿದ್ದರಾಮಯ್ಯ ಹೇಳಿನಿ, ಏ ಮಿಸ್ಟರ್ yatnal, ನಿನಗ BJPದಿಂದ ಎಕ್ಸ್ಪೆಲ್ ಮಾಡ್ಯಾರ. ನಾನು ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ದೇವರು ನಿಮ್ಮನ್ನು ಎಕ್ಸ್ಪೆಲ್ ಮಾಡ್ಯಾರ. ಆ ಆ ಆ ಏನಂದೆ? ಮತ್ತೊಮ್ಮೆ ಹೇಳಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಸನ್ಮಾನ್ಯ ಶ್ರೀ ದೇವೇಗೌಡರು ಎಕ್ಸ್ಪೆಲ್ ಮಾಡ್ಯಾರ. ಹೌದು, ಹಂಗಾದ್ರೆ ಎಕ್ಸ್ಪೆಲ್ ಆದವರೆಲ್ಲ ಮುಖ್ಯಮಂತ್ರಿ ಆಗ್ತಾರ. ಕುಮಾರಸ್ವಾಮಿ ಅವ್ರನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವರು ಕರ್ನಾಟಕ ಮುಖ್ಯಮಂತ್ರಿ ಆದರು. ಯಡಿಯೂರಪ್ಪ ಅವ್ರನ್ನೂ ಸಹ BJP expel ಮಾಡಿತ್ತು, ಅವ್ರು ಬಂದು ಮತ್ತೆ ಎಕ್ಸ್ಪೆಲ್ ಆದರು, ಮುಖ್ಯಮಂತ್ರಿ ಆದರು. ಇನ್ನು ಮುಂದಿನ ಪಾಳಿ ಎಕ್ಸ್ಪೆಲ್ ಆದೊಂದೇ ಇಲ್ಲ, ಎಕ್ಸ್ಪೆಲ್ ಆದಾನ ಹೊಳ್ಳಿ BJPಗೆ ಬರ್ತಾನ. ಕೆಲವು ಮಂದಿನ ಡೌಟ್ ಐತಿ, yatnal ತಗೋದಿಲ್ಲ, ಹೆಂಗಾರ ಮಾಡಿ ನಾವು ವಿಜೇಂದ್ರನ ಬೆನ್ನು ಹತ್ತಬೇಕು, ಭಾಳ ಬೆನ್ನು ಹತ್ತಿದ್ರೆ ಅಂದ್ರೆ ನಾನು ಟಿಕೆಟೇ ಕೊಡೋದಿಲ್ಲ, ನಾಳೆ ನನ್ನ ಕೈಗೆ ಬರುವುದಲ್ಲ. ಹೇಳ್ತೀನಿ ಅವ್ರು ಸರಿ ಇಲ್ಲ, ನನ್ನ ಕೈಗೆ ಕೊಡ್ರಿ, ನಾವು 150 ತಂದು ತೋರಿಸ್ತೀನಿ ಅಂತ ಹೇಳ್ತೀನಿ. ಹಾಕ್ತಿರಲ್ಲ ಓಟ್ ಎಲ್ಲರೂ, ಅವ ಗಟ್ಟಿ ಉಳಿಬೇಕು. ಯಾರು ಏನು ಹೇಳಿದ್ರು ಕೇಳುವುದಿಲ್ಲ. ನಮ್ಮ ಸರ್ಕಾರ ಬಂದ್ರೆ ಗಣಪತಿ ಕೂಡ್ಸ್ಲಕ್ ಪರ್ಮಿಷನ್ ಬೇಕಾಗಿಲ್ಲ, ಕರೆಂಟ್ ಹುಕ್ ಹಾಕಿ ಬೇಕಾದಷ್ಟು ಹೊಡ್ಕೋರಿ. ಸೀದಾ ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ ನಿಮ್ಮ ಗಣಪತಿ ಪೆಂಡಾಲ್ಗೆ ಬಂದು ನಮಸ್ಕಾರ, ನಾನು ಕರ್ನಾಟಕ ಸರ್ಕಾರದ ಪ್ರತಿನಿಧಿಗಳು ಬಂದಿದ್ದೇವೆ, ಗಣಪತಿಯನ್ನು ಎಲ್ಲಿ ಕೂಡಿಸ್ತಾ ಇದ್ದೀರಿ, ಏನೇನು ಮತ್ತೆ ನಮ್ಮ ಅನುಮತಿ ಏನೇನು ಎಲ್ಲ ತಂದಿದ್ದೇವೆ, ಕರೆಂಟ್ ಬೇಕಾದಷ್ಟು ತೆಗೆದುಕೊಳ್ಬೋದು. ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು 11,000 ರೂಪಾಯಿ ನಿಮಗೆ ದೇಣಿಗೆ ಕೊಟ್ಟು ಕಳಿಸಿದ್ದಾರೆ. ಡಿಜೆ ಯಾವಾಗ ತರ್ತೀರಿ? ನಾವು ನಮ್ಮ PSR ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸುತ್ತೇವೆ. ಇಂಥ ಸರ್ಕಾರ ಬೇಕೋ ಬೇಡ? ಬರೇ ಹಿಂದುತ್ವ ಅಟ್ಟೆ ಎಲ್ಲ, ಡೆವಲಪ್ಮೆಂಟ್ನಾಗ 1 ರೂಪಾಯಿ ತಿಲ್ಲಾರ್ದನೆ ಈ ಕರ್ನಾಟಕದ ಭ್ರಷ್ಟಾಚಾರವನ್ನು ತೆಗೆದು ಇಡೀ ಕರ್ನಾಟಕ ಸಮಗ್ರ ನೀರಾವರಿ ಮಾಡುವಂಥ ಶಪಥ ತಗೊಂಡು ನಾನು ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಅಡ್ಡಾಡ್ತೀನಿ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾ ಹಿಂದೊಂದು ಮುಂದೊಂದು ಮಾತಾಡೋವಲ್ಲ, ಏನಿದ್ರು ಕುಲ್ಲಂ ಕುಲ್ಲ. ಸಿದ್ದರಾಮಯ್ಯನವ್ರು ಕೇಳಿದ್ರು ನನಗೆ, ಮಿಸ್ಟರ್ yatnal ಟೊಪ್ಪಿ ಹಾಕೊಂಡ್ರೆ ಓಟ್ ಬೇಡ ಅಂದಿರಲ್ಲ, ಟೋಪಿ ಹಾಕೊಂಡ್ರೆ ಹೌದು, ನನಗೆ ಮುಂದೂ ಬೇಡ, ನಿಮಗೆ ಹಾಕುವುದಿಲ್ಲ ಅವರು, ನಿಮಗೆ ನಮ್ಮವರೇ ಹಿಂದೂಗಳ ಕುಂಕುಮ ವಿಭೂತಿ ಭಂಡಾರ ಹಚ್ಕೊಂಡವ್ರು ಹಾಕೋರು, ಸುಮ್ಮನೆ ಸುಮ್ಮನೆ ಸಾಬ್ರ ಮನೆ ಮುಂದೆ ಹೋಗಿ ನಿಂದ್ರಬೇಡ ಅಂತ ಅವ್ರಿಗೂ ಹೇಳಾಕತ್ತೀನಿ, ನಿಮಗೂ ಹೇಳಾಕತ್ತೀನಿ. ಅವ್ರು ಹಾಕುವುದಿಲ್ಲ. ನೀವೆಲ್ಲ ನಮ್ಮ ಮಂದಿ ಅವ್ರು ಹೆಂಗೆ ಒಕ್ಕಟ್ಟಾಗಿ ಕಾಂಗ್ರೆಸ್ ತೊಗೊಂಡು ಬಂದ್ರು ನೋಡಿ, 136 ಬರ್ಬೇಕಾದ್ರೆ ಇಡೀ ಕರ್ನಾಟಕದ ಒಂದಾಗಿಬಿಟ್ರು. ನಾವು 2028ಕ್ಕೆ ಇಡೀ ಹಿಂದೂಗಳು ಒಂದಾಗಿಬಿಡೋನು. ಅವಾಗ ನೋಡೋನು ಯಾರ ಮೆರವಣಿಗೆಗೆ ಗದ್ದಲ ಮಾಡಿದ್ರ ಹಿಂದೆ ಗಣಪತಿಯಿಂದ ಒಂದು JCB ಇರ್ತೈತಿ. ಮೊದಲೇ ಲಿಸ್ಟ್ ತೊಗೊಂಡಿರ್ತೀನಿ ನಾನು, ಯಾವ್ಯಾವ ಇಲ್ಲಿಗಲ್ ಮಸೂದಿ ಅದ ಎಲ್ಲ ಕರ್ನಾಟಕ ಲಿಸ್ಟ್ ತೊಗೊಂಡಿರ್ತೀನಿ. ಅದೇನು ಬೆನ್ನು ಹತ್ತತ್ಲ ಹಿಂದೆ JCB, ಅಲ್ಲಿ ಕಲ್ಲು ಬಿತ್ತಂದ್ರೆ ಚಾಲೂನೆ ಮಾಡ್ರಪ್ಪ ಬೇಡ. ನಾ ಯಾರಿಗೂ ನಾ ಅಧಿಕೃತವಾಗಿ ವಿಧಾನಸಭೆಯಲ್ಲೇನೆ ಪಾಕಿಸ್ತಾನಕ್ಕೆ ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಜೆಂಡಾ ಹಾರಿಸ್ತಾರಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಖಾಲಿಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಆ ದುರ್ದೈವ ಅಂದ್ರೆ ಒಬ್ಬ hindu MLA Basavaraj Reddy ನನಗೆ ರಾಯರೆಡ್ಡಿ ವಿಧಾನಸಭೆಯಲ್ಲಿ ನನಗೆ ಅಬ್ಜೆಕ್ಷನ್ ಮಾಡ್ತಾನೆ. ಏನಂದ್ರೆ ಸ್ಪೀಕರ್ ಪಾಪ್ ಮುಸ್ಲಿಮು, ಆದರೂ UT Khader ಯತ್ನಾಳ್ರಿಗೆ ನಾ ಅವಕಾಶ ಕೊಟ್ಟಿನಿ ಮಾತಾಡಂದ್ರು. ಈ ರಾಯರೆಡ್ಡಿ ಎದ್ದು ನಿಂತು ಏನು ಹೇಳ್ತಾನೆ, ಯತ್ನಾಳ್ರಿಗೆ ಎಲ್ಲ ಶಬ್ದ ಉಪಯೋಗ ಮಾಡಬಾರ್ದು ಅಂದಾಗ ನಾ ಹೇಳಿದೆ, ಇಂಥ ತಾಯಿ ಗಂಡ ನನ್ನ ಮಕ್ಕಳಿಗೆ ಮೆಟ್ಲೆ ಹೊಡಿಬೇಕಂತ ಹೇಳಿ ಹೇಳಿದಾಗ ರಾಯರೆಡ್ಡಿಗೆ ಅಷ್ಟು ಶಿಕ್ಷೆ ಆಯ್ತು ಅನ್ನೋ ಅಷ್ಟು ಪ್ರೀತಿ ಸಾಬರ್ಬಾಗಿ ಅವ್ರದ್ದು. ಅವಾಗ ಪಾಪ UT Khader ಹೇಳ್ತಾರೆ, ರಾಯರೆಡ್ಡಿ ಅವರೇ ಸುಮ್ಮನೆ ಕೂತ್ಕೊಳ್ಳಿ, ಯತ್ನಾಳಿಗೆ ನಾ ಫುಲ್ ಪರ್ಮಿಷನ್ ಕೊಟ್ಟಿದ್ದೀನಿ, ಪಾಕಿಸ್ತಾನಕ್ಕೆ ಯಾವ ಶಬ್ದದಿಂದ ಬೈದ್ರು ನನ್ನ ಒಪ್ಪಿಗೆ ಇದೆ, ನಂದು ಅನುಮತಿ ಇದೆ ಅಂತ ಹೇಳ್ತಾರೆ. ಪಾಪ ಒಬ್ಬ UT Khader ಅಂತ ದೇಶಭಕ್ತ, APJ Kalam ಅಂತ ಒಬ್ಬ ದೇಶಭಕ್ತ ಇದ್ರೆ ನಾವು ಗೌರವ ಕೊಡ್ತೀವಿ. ಈ ದೇಶದ ಅನ್ನ ತಿಂದು ದೇಶ ವಿರುದ್ಧ ಮಾಡೋರು ಗಣಪತಿ ಬಗ್ಗೆ ಒಬ್ಬ ಅವನು ಕೇಳ್ತಾನೆ, ಮೊನ್ನೆ TV ಸಂದರ್ಶನ ಹೇಳ್ತಾನವನು, ಮಸೂತಿ ಮುಂದೆ ಗಣಪತಿ ಯಾಕೆ ಹೋಗ್ಬೇಕು ಅಂತ. ಮಗನೇ, ಭಾರತದಾಗ ನೀ ಯಾಕೆ ಇಲ್ಲದಲ್ಲಿ ಮಸೂತಿ ಕಟ್ಟದ್ಯಪ್ಪ ಮಗನೇ? ಹಿಂದೂಸ್ತಾನದ ಯಾವ ಮೂಲೆ ಒಳಗೆ ನೋಡ್ರಿ, ನಾ ಮುಖ್ಯಮಂತ್ರಿ ಆದ್ಮೇಲೆ ಇಟ್ಟು ದಿವಸ ಚಾಲೆಂಜ್ ಹಾಕಿದ್ರಲ್ಲ, ಈ ಇಲ್ಲಿ ಬಂದ್ರೆ ನೋಡ್ಕೋತೀವಿ ಗಣಪತಿ ಅಂತೇಳಿ, ಪೂರ್ತಿ ಮಿಲ್ಟ್ರಿ ಇಟ್ಟು ಅಲ್ಲೇ ಗಣಪತಿನ ಹೆಂಗೆ ಮಾಡ್ತಾನೆ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೀನಿ, ಎಲ್ಲ ಏಕೆ ಪಾಲಿಟಿಷಿಯನ್ ನೀವು ಹಳಿವೆಲ್ಲ ಟಾಂಗ್ ಡಾಂಗ್ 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 ಎಲ್ಲ ಸೀದಾ ಅಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದಿಲ್ಲ, ಸೀದಾ ಅಲ್ಲೇ ಹೊಟ್ಟಿದ್ದು ಮ್ಯಾಗ ಜನ್ನತ್. ಜನ್ನತ್ನಾಗ ಏನದು ಜನ್ನತ್ ಅಂದ್ರೆ ಹೆಂಗೈತಂದ್ರ, ಒಬ್ಬ hindu ಕ್ರಿಶ್ಚಿಯನ್ ಜೈನ್ ಯಾವನೇ ಒಬ್ಬ ಧರ್ಮದವನು ಹೊಡೆದಂದ್ರ ನಾವೆಲ್ಲ ಕಾಫಿರತ್ತೆ, ಹೊಡೆದ್ರ ಅಂದ್ರೆ ಅವ್ನು ಸೀದಾ ಜನ್ನತ್ಗೆ ಹೋಗ್ತಾನಂತ. ಜನ್ನತ್ನಾಗ 72 ಸುಂದರ ಕನ್ಯೆಯರು, ಅವರ ಹೈಟ್ ಎಷ್ಟು ಗುರ್ತೈತೆ 30 ಫೂಟ. ಈ ಮಂಗ್ಯಾನ ಮಗನ ಹೈಟ್ 3 ಫೂಟ್. ಹಿಂಗೆ ನೋಡ್ತಾನೆ ನನ್ನ ಮಗ ಆಕಿನ, ಅಕ್ಕಿ ಬಂದು ಕಾಲು ಹೊತ್ತ ಅಂತ ಒಂದು ಹಿಂಗೆ ನದಿ ಆಯ್ತತ್ತ ಹಿಂಗ, ಅಲ್ಲಿ ರಸಪಾನ ಇರ್ತದತ್ತ, ಹಿಂಗೆ ತೋಣ ಹಿಂಗೆ ಕುಡಿದತ್ತ, ಬಾಟ್ಲಿಗೆ ಇಟ್ಲಿಲ್ಲತ್ತ, ಗ್ಲಾಸೇ ಹಚ್ಚೋದತ್ತ, ಅಲ್ಲಿ ಅಲ್ಲೇ ಕಲ್ಸಲ್ಲ. ಮತ್ತೆ ಇಲ್ಯಾಕೆ ಜನ್ನತ್ತು ಅಲ್ಲಿ ಚಲೋ ಐತಂದ್ರ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲರೂ ತಯಾರಾಗ್ರಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಸರ್ಕಾರ ಡಿಜೆಗೆ ಫುಲ್ ಪರ್ಮಿಷನ್ ಕೊಡಲಿಲ್ಲ, ಅವತ್ತೇ ಆತ ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ಯಾರೇ ಜಾತಿ ಮತ ಇನ್ನು ನಾವು ಬಿಡಲಿಲ್ಲ ಇದೆಲ್ಲ ಜನ ಕೂಡ್ಲಕತ್ತಿದ್ದೆ ಯಾಕಂದ್ರೆ ಎಲ್ಲ ಪಾರ್ಟಿಯವ್ರು ತಿಳ್ಕೊಬೇಕು. ಇದು ಯತ್ನಾಳ್ ಸಲುವಾಗಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಟ್ಟದ ನೋಡಿ. ಮೊನ್ನೆ ಪಾಪ RCBಯಲ್ಲಿ ಪೊಲೀಸ್ ಆಫೀಸರ್ ಸಸ್ಪೆಂಡ್. ಯಾರವರು? ವಾಲ್ಮೀಕಿ ಜನಾಂಗದ ದಯಾನಂದ್, ಬೆಂಗಳೂರು ಕಮಿಷನರ್. 3 ಮಂದಿ IPS officer suspend ಮಾಡಿದ್ರು. ಆದ್ರೆ ನಮ್ಮ ಆರ್ ಅಶೋಕ್ ಮಾತಾಡ್ತಿದ್ದ, ಆ ಕರಿ ಬಸವ ನಿಮ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಿ. ಏನೋ ನಾಟಕ ಕಂಪ್ನಿ ಅಡ್ಜಸ್ಟ್ಮೆಂಟ್ ನಡೆದಿತ್ತು. ನಾ ಎದ್ದು ನಿಂತು ಹೇಳಿದೆ, ಅಶೋಕ ಎಲ್ಲ ನಾಟಕ ಕಂಪ್ನಿ ಬಿಡು, ಅಲ್ಲಿ ಕೂತಾರಲ್ಲ ಮುಖ್ಯಮಂತ್ರಿ, ಮಗಲು ಕೂತ ಉಪಮುಖ್ಯಮಂತ್ರಿ, ಏನೋ ಗೊತ್ತಿಲ್ಲಾರ್ದ ಹೋಮ್ ಮಿನಿಸ್ಟರ್, ಇವ್ರು ಮೂರು ಮಂದಿ ಆರೋಪಿಗಳು. ಆ ಪೊಲೀಸ್ ಆಫೀಸರ್ ಅಲ್ಲಿ ಪೊಲೀಸ್ ಆಫೀಸರ್ ಹೇಳಿದ್ರು, ಏನಂತ ಹೇಳಿದ್ರು, ಇವತ್ತು ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ನಮ್ಮ ಪೊಲೀಸ್ ಒಮ್ಮೆ ಫೋರ್ಸ್ ತರ್ಸೋದಾಗುದಿಲ್ಲ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ದಲಿತರ ಹೆಸರು ಹೇಳ್ತಾರೆ ಮೇಲೆ ಮೇಲೆ. ವಾಲ್ಮೀಕಿ ಹಣ ತಿಂದವ್ರು ಯಾರು? 184 ಕೋಟಿ ತಿಂದವ್ರು ಯಾರು? ಮೊನ್ನೆ ಬೋಗಿ ಒಡ್ರ ಸಮಾಜದ ಹಣ ಲೂಟಿ ಮಾಡಿದವ್ರು ಯಾರು? ಇವ್ರಿಗೇನು ದಲಿತರ ಬಗ್ಗೆ ಮಾತಾಡೋ ನೈತಿಕ ಹಾಕೈತ್ರಿ? ದಲಿತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ, ಒಬ್ಬ hindu ಅಧಿಕಾರಿನ DG IGP ಮಾಡೋದಾಗುದಿಲ್ಲ. ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದೀರಿ? ನೀವು ಹಿಂಗೆ ಹುಚ್ಚುಚ್ಚಾಕರ ಮಾಡ್ಕೋತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದ. ಈ ಜನ ಸುಮ್ಕೊಂಡಿರುದಿಲ್ಲ, ನೋಡ್ತಾರ ನೋಡ್ತಾರ ನೋಡ್ತಾರ. ಮದ್ದೂರ್ನಾಗ ಜನ ಬರೇ ಎರಡೇ ಪಾರ್ಟಿ ಇದ್ದು ಅಲ್ಲಿ, ಒಂದು JDS, JDS ಬೇಡ ಅಂದ್ರೆ ಕಾಂಗ್ರೆಸ್, DK Shivakumar ಮುಖ್ಯಮಂತ್ರಿ ಆಗ್ತಂದ್ರೆ ಕಾಂಗ್ರೆಸ್, ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ JDS. ಈಗ ನಾ ಹೋದ ಮ್ಯಾಗ 20,000 ಮಂದಿ ಸೇರಿದ ಮ್ಯಾಗ ಎಲ್ಲರಿಗೂ ಏನಪ್ಪ ಇವ ಎಲ್ಲೇ ಬಂದ, ಮಂಡ್ಯದ ಗಂಡು ನಾವೇ ಇದ್ದೀವಿ, ಇದು uttara karnataka ಗಂಡು ಇಲ್ಲಿ ಯಾಕೆ ಬತ್ತಿದು? ಇದು ಯಾಕೆ ಬತ್ತು ಅಂದ್ರ ಜನರಿಗೆ ಸಾಕಾಗೈತಿ ಜಾತಿ ಹೇಳಿ. ಒಕ್ಕಲಿಗರು, ದಲಿತರು, ಲಿಂಗಾಯತರು, ಪಂಚಮಸಾಲರು ಲೂಟಿ ಏನು ಮಾಡ್ಲಕತ್ತಾರಲ್ಲ, ಎಷ್ಟು ಲೂಟಿ ಹೊಡಿದ್ರು ಇವರು. ಮುತ್ಯ ಮುತ್ಯ ಅಂತ ಮರಿ ಮೊಮ್ಮಕ್ಕಳು ತಿನ್ನುತನ ರೊಕ್ಕ ಮಾಡೋದೇ ಮಾಡೋದು ಮುಖ್ಯಮಂತ್ರಿ ಆದ್ಮೇಲೆ. ಅದಕ್ಕೆ ಅದು ಎಲ್ಲ ಸಾಕಾಗಿದೆ. ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸ್ಲಕತ್ತದ. 2028ಕ್ಕೆ ಭಗವಾ ಜೆಂಡಾ ಸರ್ಕಾರ ಬರ್ತದ ಅಂತ ಹೇಳಿ ನಾನು ಮಾತು ಮುಗಿಸ್.